AKASHavani Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡದ ಜಾನಪದ ಹಿರಿಮೆ ಕುರಿತು ಮಾತನಾಡಲಿದ್ದಾರೆ ಡಾಕ್ಟರ್ ಹಂಪನಹಳ್ಳಿ ತಿಮ್ಮೇಗೌಡ ಅವರು.
ಡಾಕ್ಟರ್ ಹಂಪನಹಳ್ಳಿ ತಿಮ್ಮೇಗೌಡ ಅವರು ಮೂಲತಃ ಹಾಸನ ತಾಲೂಕು ಹಂಪನಹಳ್ಳಿ ಗ್ರಾಮದವರು. ತಂದೆ ಶ್ರೀ ಮೂಡಲಗಿರಿ ಗೌಡ, ತಾಯಿ ಶ್ರೀಮತಿ ಚೆನ್ನಮ್ಮ. ಸಾವಿರದ ಒಂಬೈನೂರ ಐವತ್ತ ಏಳರಲ್ಲಿ ಜನಿಸಿದ ಇವರು ಎಂಎ, ಪಿಎಚ್ಡಿ ಮತ್ತು ಪಿಜಿಡಿಐಎಲ್ ಪದವಿಗಳನ್ನು ಪಡೆದುಕೊಂಡಿದ್ದಾರೆ. ಕನ್ನಡ ಅಧ್ಯಾಪಕರಾಗಿ ಮೂವತ್ತೆರಡು ವರ್ಷ ಸೇವೆ ಸಲ್ಲಿಸಿದ ಇವರು ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಹಾಗೂ ಸ್ವಾಯತ್ತ ಕಾಲೇಜಿನ ಡೀನ್ ಆಗಿ ಸೇವೆ ಸಲ್ಲಿಸಿದ ಅನುಭವ ಹೊಂದಿದ್ದಾರೆ. ಕರ್ನಾಟಕ ಜಾನಪದ ಅಧ್ಯಯನಕ್ಕೆ ಹಾಸನ ಜಿಲ್ಲೆಯ ಕೊಡುಗೆ ಹಾಗೂ ಹಾಸನ ಜಿಲ್ಲೆಯ ಒಕ್ಕಲಿಗರು ಸಾಂಸ್ಕೃತಿಕ ಅಧ್ಯಯನ ಎಂಬ ವಿಷಯಗಳಲ್ಲಿ ಸಂಶೋಧನೆ ಮಾಡಿದ್ದಾರೆ. ಏಳು ಜನ ವಿದ್ಯಾರ್ಥಿಗಳ ಎಂಫಿಲ್ ಪದವಿಗೆ ಮಾರ್ಗದರ್ಶನ ನೀಡಿದ್ದು, ಇದುವರೆಗೆ ನಲವತ್ತು ಕೃತಿಗಳು ಹಾಗೂ ನೂರ ಐವತ್ತಕ್ಕೂ ಅಧಿಕ ಲೇಖನಗಳನ್ನು ಪ್ರಕಟಿಸಿದ್ದಾರೆ. ಪ್ರಸ್ತುತ ಹಾಸನ ಜಿಲ್ಲಾ ಜಾನಪದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಹಂಪನಹಳ್ಳಿ ತಿಮ್ಮೇಗೌಡ ಅವರು ಆರುನೂರಕ್ಕೂ ಅಧಿಕ ಜಾನಪದ ಸಂಬಂಧಿ ಉಪನ್ಯಾಸಗಳನ್ನು ನೀಡಿದ್ದಾರೆ. ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ವಿವಿಧ ಪುರಸ್ಕಾರಗಳಿಗೆ ಪಾತ್ರರಾಗಿರುವ ಡಾಕ್ಟರ್ ಹಂಪನಹಳ್ಳಿ ತಿಮ್ಮೇಗೌಡ ಅವರು ಇದೀಗ ಕನ್ನಡದ ಜಾನಪದ ಹಿರಿಮೆ ಈ ಕುರಿತು ತಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ.
ಜಾನಪದವು ಮಾನವನ ಉದಯದೊಡನೆ ಆಗಿದ್ದು, ಸಂಸ್ಕೃತಿ ವಿಕಾಸವಾದಂತೆ, ಜ್ಞಾನದ ಬೆಳವಣಿಗೆಯಾದಂತೆ ಮನುಷ್ಯ ನಡೆದ ದಾರಿ, ನುಡಿದ ಹಾಡು, ಪಡೆದ ಸಾಧನ ಸಲಕರಣೆ, ತಾನು ಕಂಡುಕೊಂಡ ಅನುಭವಗಳು ಕೂಡ ಬೆಳೆದವು. ಮನುಷ್ಯನ ಬದುಕಿನೊಡನೆ ಅವಿನಾಭಾವ ಸಂಬಂಧಗಳನ್ನು ಒಂದಲ್ಲ ಒಂದು ರೀತಿ ಉಳಿದುಕೊಂಡು ಬಂದ ಜೀವಂತ ಪಳೆಯುಳಿಕೆಗಳು. ಲೋರ್ ಎಂಬ ಪದವನ್ನು ಸಂಸ್ಕೃತಿ ಎಂಬ ಅರ್ಥದಲ್ಲಿಯೇ ಬಳಸುವ ಸಂದರ್ಭ ಗಮನಿಸಿದರೆ ಫೋಕ್ ಕಲ್ಚರ್ ಬೇರೆಯಲ್ಲ, ಫೋಕ್ಲೋರ್ ಬೇರೆಯಲ್ಲ ಎನ್ನುವುದು ಸ್ಪಷ್ಟವಾಗಿದೆ. ನಾಗರಿಕತೆಯಿಂದ ದೂರ ಸರಿದು ಪರಂಪರಾನುಗತವಾದ ಜನಸಾಮಾನ್ಯರ ಜ್ಞಾನ ಸಂಸ್ಕೃತಿಯೇ ಜಾನಪದ. ಮೊದಲು ಫೋಕ್ಲೋರ್ ಎಂಬ ಪದವನ್ನು ಸಾವಿರದ ಎಂಟುನೂರ ನಲವತ್ತಾರರಲ್ಲಿ ಡಬ್ಲ್ಯೂ ಜೆ ಥಾಮ್ಸ್ ಎಂಬ ವ್ಯಕ್ತಿ ಬಳಸಿದ.
ಈ ಪದಕ್ಕೆ ಕನ್ನಡದಲ್ಲಿ ಸಂವಾದಿಯಾದ ಪದವನ್ನು ಮೊದಲು ಬಳಸಿದವರು ಡಾಕ್ಟರ್ ಹಾಮಾನಾಯಕರು. ಫೋಕ್ ಅನ್ನು ಕುರಿತು ಲೋರ್, ಫೋಕ್ಲೋರ್ ಎಂದು ಹೇಳಿ ಫೋಕ್ಗೆ ಜನಪದ ಎಂದು, ಫೋಕ್ಲೋರ್ಗೆ ಜಾನಪದ ಎಂದು ಅರ್ಥೈಸಿದರು. ಭಾರತದಲ್ಲಿ ಮೊದಲಿಗೆ ಜಾನಪದದ ಕೆಲಸ ಆರಂಭಿಸಿದವರು ವಿದೇಶಿ ವಿದ್ವಾಂಸರು. ಕರ್ನಾಟಕದಲ್ಲಿಯೂ ಕೂಡ ವಿದೇಶಿ ವಿದ್ವಾಂಸರಿಂದಲೇ ಜಾನಪದದ ಕೆಲಸ ಆರಂಭವಾಗಿದೆ. ಇದಕ್ಕಿಂತ ಹಿಂದೆಯೇ ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ರಚನೆಯಾದ ಕಪ್ಪೆ ಹರಭಟ್ಟನ ಬಾದಾಮಿ ಶಾಸನದಲ್ಲಿ ಜನಪದ ತ್ರಿಪದಿ ಬಳಕೆಯಾಗಿದೆ. ಕವಿರಾಜ ಮಾರ್ಗಕಾರ ಕುರಿತೋದದಯಿಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್ ಎಂದು ಜನಪದರನ್ನು ಕುರಿತು ಹೇಳಿದ್ದಾನೆ. ಚಂಪು ಕವಿಗಳು ಬಳಸಿರುವ ಒನಕೆವಾಡು ಜಾನಪದದ ಮಟ್ಟು. ಹಲವಾರು ಹಳಗನ್ನಡ ನಡುಗನ್ನಡ ಕವಿಗಳು ಜನಪದ ಸಾಹಿತ್ಯದಿಂದ ಪ್ರೇರಣೆ ಪಡೆದಿದ್ದಾರೆ. ವಚನ, ರಗಳೆ, ದಾಸ ಸಾಹಿತ್ಯಗಳು ಜಾನಪದದಲ್ಲಿಯೇ ಅಭಿವ್ಯಕ್ತವಾಗಿವೆ. ಕರ್ನಾಟಕ ಜಾನಪದದ ಕಣಜ. ಜನಪದ ಸಾಹಿತ್ಯ ಬಹುಸಂಖ್ಯಾತರ ಜೀವದ ಉಸಿರಾಗಿದೆ. ಎಲ್ಲರ ಪ್ರೀತಿ ಆದರಗಳ ಗೌರವಕ್ಕೆ ಪಾತ್ರವಾಗಿದ್ದು ಸಂಸ್ಕೃತಿಯ ತಾಯಿ ಬೇರಾದ ಜನಪದ ಸಾಹಿತ್ಯ ಎಂದೂ ಗ್ರಂಥಸ್ಥವಾಗದೆ ಜನರ ನಾಲಿಗೆಯ ಮೇಲೆ ಉಳಿದು ಬಂದಿದೆ. ಇದು ವ್ಯಷ್ಟಿಯಿಂದ ಹುಟ್ಟಿ ಸಮಷ್ಟಿಯಿಂದ ಸಂಸ್ಕಾರಗೊಂಡು ಯಾರೊಬ್ಬರ ಸ್ವತ್ತಾಗದೆ ಸಮಸ್ತ ಜನತೆಯ ಹೃದಯ ಸಂಸ್ಕಾರದಲ್ಲಿ ವಿಶಿಷ್ಟವಾದ ಮಹಾಸಂಜೀವಿನಿಯೇ ಆಗಿದೆ. ಕರ್ನಾಟಕದಲ್ಲಿ ಮೊದಲು ಜಾನಪದದ ಕೆಲಸ ಆರಂಭಿಸಿದವರು ವಿದೇಶಿಯರಾದ Abbe J Dubois, Kittel, John Fleet, Manner, Burnell, Peter Claus, Martha Aston, Laurie Hanco, Mark Nitter, Bruckner ಮುಖ್ಯರು. ಬಾಸೆಲ್ ಮಿಷನ್ ಸಂಸ್ಥೆಯ ಸೇವೆಯನ್ನು ಮರೆಯುವಂತಿಲ್ಲ. ಕ್ರಿಸ್ತಶಕ ಸಾವಿರದ ಎಂಟುನೂರ ಮೂರರಲ್ಲಿ ಜಾನ್ ಲೇಡನ್ ಶ್ರೀರಂಗಪಟ್ಟಣದ ಕೇಡುಗಾಲ ಕುರಿತ ಲಾವಣಿ ಸಂಗ್ರಹಿಸಿದ್ದಾನೆ. ಸಾವಿರದ ಏಳುನೂರ ಎಂಬತ್ಮೂರರಲ್ಲಿ ಭಾರತಕ್ಕೆ ಎಂಜಿನಿಯರ್ ಆಗಿ ಬಂದು ಮಿಲಿಟರಿ ಅಧಿಕಾರಿಯಾದ ಕರ್ನಲ್ ಮೆಕೆಂಜೆ ಹಳ್ಳಿ ಹಳ್ಳಿಗೆ ಹೋಗಿ ಊರಿನ ಮುಖಂಡರಿಂದ ಕೈಫಿಯತ್ತುಗಳನ್ನು ಬರೆಸಿದ. The village feast ಎಂಬ ಲೇಖನ ಹಾಗೂ the Kuluvadis of Hassan district ಎಂಬ ಗ್ರಂಥ ಕನ್ನಡ ಜಾನಪದ ಸಂಸ್ಕೃತಿಯ ರೀತಿ ನೀತಿ, ಆಚಾರ ವಿಚಾರ, ಸಂಪ್ರದಾಯಗಳ ಬಗ್ಗೆ ಮಾಹಿತಿ ನೀಡುತ್ತದೆ. ಸಾವಿರದ ಎಂಟುನೂರ ಏಳರಲ್ಲಿ ಲಂಡನ್ನಲ್ಲಿ ಪ್ರಕಟವಾಗಿರುವ ಬುಕಾನನ್ ಅವರ A Journey from Madras through the countries of Mysore, Canara and Malabar ಎಂಬುದು ಕರ್ನಾಟಕದ ಜಾನಪದದ ಹಿರಿಮೆಗರಿಮೆಯನ್ನು ಎತ್ತಿ ತೋರಿಸಿದೆ. ಸಾವಿರದ ಏಳುನೂರ ತೊಂಬತ್ತೆರಡರಲ್ಲಿ ಫ್ರಾನ್ಸ್ ದೇಶದಿಂದ ಭಾರತಕ್ಕೆ ಬಂದ ಅಬ್ಬೆ ಜೆ ಡುಬೈ ಕರ್ನಾಟಕದ ಶ್ರೀರಂಗಪಟ್ಟಣ, ಹಾಸನ ಜಿಲ್ಲೆಯ ಶೆಟ್ಟಿಹಳ್ಳಿಗಳನ್ನು ಕೇಂದ್ರವನ್ನಾಗಿ ಮಾಡಿಕೊಂಡು ಇಲ್ಲಿಯ ಜನರೊಂದಿಗೆ ಬೆರೆತು Hindu manners, customs and ceremonies ಎಂಬ ಕೃತಿಯನ್ನು ಸಾವಿರದ ಎಂಟುನೂರ ಹದಿನಾರರಲ್ಲಿ ಪ್ರಕಟಿಸಿದ್ದಾನೆ. ಈ ಕೃತಿ ಕರ್ನಾಟಕ ಜಾನಪದ ಜೀವನಕ್ಕೆ ಹಿಡಿದ ಕನ್ನಡಿಯಾಗಿದೆ. ಸಾವಿರದ ಎಂಟುನೂರ ನಲವತ್ತೇಳರಲ್ಲಿ ಡಾಕ್ಟರ್ ಹರ್ಮನ್ ಮೋಗ್ಲಿಂಗನು ಪ್ರಕಟಿಸಿರುವ ಮೂರು ಸಾವಿರ ಗಾದೆಗಳು ಕನ್ನಡದ ಮೊದಲ ಗಾದೆಗಳ ಸಂಕಲನವಾಗಿದೆ. ಮೆರಿ ಫ್ರೆರೆ ಓಲ್ಡ್ ಡೆಕ್ಕನ್ ಡೇಸ್ ಎಂಬ ಇಪ್ಪತ್ತೈದು ಜನಪದ ಕಥೆಗಳನ್ನು ಮುಂಬೈ ಪ್ರಾಂತದ ಅನ್ನೆಲೆ ಬೆರ್ಲಾ ಡಿಸೋಜಾ ಅವರಿಂದ ಸಂಗ್ರಹಿಸಿರುವ ಮೊದಲ ಜನಪದ ಕಥಾ ಸಂಕಲನವಾಗಿದೆ. ರೆವರೆಂಡ್ ಫಾದರ್ ಫರ್ಡಿನೆಂಡ್ ಕಿಟ್ಟೆಲ್ ಕನ್ನಡದ ಮೊದಲ ನಿಘಂಟು ರಚಿಸಿ ಇದರಲ್ಲಿ ನಾಲ್ಕು ಸಾವಿರದ ನೂರ ಅರವತ್ತೆಂಟು ಗಾದೆಗಳನ್ನು ಬಳಸಿ ಅವುಗಳ ಅರ್ಥ ಮತ್ತು ಸಂದರ್ಭಗಳನ್ನು ತಿಳಿಸಿದ್ದಾನೆ. ಡಾಕ್ಟರ್ ಜೆ ಎಫ್ ಫ್ಲೀಟ್ ಎಂಟು ಲಾವಣಿಗಳನ್ನು ಸಂಗ್ರಹಿಸಿದ್ದಾನೆ. ಮಂಗಳೂರಿನ ಬಾಸೆಲ್ ಮಿಷನರಿಗಳು ಕನ್ನಡದ ಸೋದರ ಭಾಷೆಯಾದ ತುಳು ಜಾನಪದದ ಬಗ್ಗೆ ಕೆಲಸ ಮಾಡಿದವು. ಕಿಟೆಲ್ ಅವರು ಇಂಡಿಯನ್ ಆಂಟಿಕ್ವರಿ ಪತ್ರಿಕೆಯ ಎರಡನೇ ಸಂಪುಟದಲ್ಲಿ ಕೂರ್ಗ್ ಸೂಪರ್ಸ್ಟಿಷನ್ಸ್ ಮತ್ತು ಕೂರ್ಗ್ ಪಾಲಿಯಾಂಡ್ರಿ ಎಂಬ ಲೇಖನ ಪ್ರಕಟಿಸಿದ್ದಾನೆ. C Gower the folk songs of southern India ಎಂಬ ಗ್ರಂಥದಲ್ಲಿ ಕನ್ನಡ ಜನಪದ ಗೀತೆಗಳು ಪ್ರಕಟವಾಗಿವೆ. ವಿದೇಶಿ ವಿದ್ವಾಂಸರಂತೆ ದೇಶೀಯ ವಿದ್ವಾಂಸರು ಕನ್ನಡ ಜಾನಪದದಲ್ಲಿ ಕೆಲಸ ಮಾಡಿದ್ದಾರೆ. ಎಂ ಎಸ್ ಪುಟ್ಟಣ್ಣ ಮತ್ತು ಶ್ರೀಕಂಠೇಶಗೌಡರು ಚಾಮರಾಜನಗರ ಮತ್ತು ಮಂಡ್ಯ ಸುತ್ತಿನ ಜನಪದ ಕತೆ ಗಾದೆಗಳ ಬಗ್ಗೆ ಕೈಯಾಡಿಸಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಹಲಸಂಗಿ ಗೆಳೆಯರು, ಬೇಂದ್ರೆ, ದಕ್ಷಿಣ ಕರ್ನಾಟಕದಲ್ಲಿ ಮಾಸ್ತಿ, ಬಿ ಎಂ ಶ್ರೀ ಜಾನಪದದ ಕೆಲಸ ಮಾಡಿದರು. ಇವರೆಲ್ಲರ ಆಸಕ್ತಿ ದೇಶಪ್ರೇಮ, ಸ್ವಾತಂತ್ರ್ಯಾಪೇಕ್ಷೆ ಜಾನಪದದ ಕಡೆ ಒಲವು ಮೂಡುವಂತೆ ಮಾಡಿದವು. ಕನ್ನಡದ ಸಾಹಿತಿಗಳು ಸಂಸ್ಕೃತಿ ಪ್ರೇಮಿಗಳಾಗಿದ್ದರಿಂದ ಜನಪದ ಸಾಹಿತ್ಯದ ಕಡೆ ಗಮನಹರಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಎಚ್ ಕೆ ಮಲ್ಲಪ್ಪ ಅವರ ಕನ್ನಡ ಗಾದೆಗಳ ಜೀರ್ಣೋದ್ಧಾರ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮಧುರ ಚನ್ನರ ಹಳ್ಳಿಯ ಹಾಡುಗಳು, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಮಾಸ್ತಿಯವರ ಕನ್ನಡ ಲಾವಣಿ ಸಾಹಿತ್ಯ, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಪ್ರಹ್ಲಾದ್ ನರೇಗಲ್ಲರ ತ್ರಿಪದಿ, ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಬೆಟಗೇರಿ ಕೃಷ್ಣಶರ್ಮರ ಹಳ್ಳಿಯ ಹಾಡುಗಳು ಎಂಬ ಲೇಖನಗಳು ಕನ್ನಡ ಜನಪದ ಸಾಹಿತ್ಯದ ಬೆಳವಣಿಗೆಗೆ ಸ್ಫೂರ್ತಿದಾಯಕವಾದವು. ಮುಂದುವರೆದಂತೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡಕೇರಿಯಂಡ ಚಿನ್ನಪ್ಪ ಅವರ ಪಟ್ಟೋಲೆ ಪಳಮೆ ಕನ್ನಡ ಜಾನಪದದ ಮೊದಲ ಕೃತಿ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಎಸ್ ವಿ ರಂಗಣ್ಣನವರು ಜಾನಪದ ಗೀತೆಗಳನ್ನು ಸಂಗ್ರಹಿಸಿ ಮುಂದೆ ಪ್ರಕಟಿಸಿದರು. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಹಲಸಂಗಿ ಗೆಳೆಯರಿಂದ ಪ್ರಕಟವಾದ ಗರತಿಯ ಹಾಡು ಇಂದಿಗೂ ಅನರ್ಘ್ಯ ರತ್ನವೇ ಆಗಿದ್ದು ಸಾಹಿತ್ಯ ರಸಿಕರ ಹೃದಯವನ್ನು ಸೂರೆಗೊಂಡಿದೆ. ಇದರ ಪ್ರಸ್ತಾವನೆಯಲ್ಲಿ ಬಿ ಎಂ ಶ್ರೀ ಜನವಾಣಿ ಬೇರು ಕವಿವಾಣಿ ಹೂವು ಎಂದು ಹೇಳಿರುವುದು ಜಾನಪದದ ಬಗ್ಗೆ ಆಸಕ್ತಿದಾಯಕವಾಯಿತು. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಅರ್ಚಕ ಬಿ ರಂಗಸ್ವಾಮಿಯವರ ಹುಟ್ಟಿದ ಹಳ್ಳಿ ಹಳ್ಳಿಯ ಹಾಡು ಕೃತಿ ಪ್ರಕಟವಾಗಿದ್ದು ಕನ್ನಡ ಜನಪದ ಸಾಹಿತ್ಯದಲ್ಲಿ ಚಿರಸ್ಥಾಯಿಯಾಯಿತು. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಕಾಪಸೆ ರೇವಪ್ಪನವರ ಮಲ್ಲಿಗೆ ದಂಡೆ, ದೇವುಡುವವರ ಕರ್ನಾಟಕ ಸಂಸ್ಕೃತಿ ಕೃತಿಗಳು ಪ್ರಕಟವಾಗಿದ್ದು ಇವುಗಳು ಕನ್ನಡ ಜಾನಪದದ ಹಿರಿಮೆಗೆ ಪಾತ್ರವಾದವು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರರ ಹಳ್ಳಿಯ ಹಾಡುಗಳು ಕೃತಿ ಕನ್ನಡ ಜಾನಪದಕ್ಕೆ ಅಪೂರ್ವ ಕೊಡುಗೆಯಾಗಿದೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮತಿಘಟ್ಟ ಕೃಷ್ಣಮೂರ್ತಿಯವರ ಹಳ್ಳಿಯ ಹಾಡುಗಳು, ಎಸ್ ಕೆ ಕರೀಂ ಖಾನರ ಜನಪದ ಗೀತೆಗಳು, ಹೀಗೆ ಹಲವಾರು ಜನಪದ ಕೃತಿಗಳು ಪ್ರಕಟವಾಗುವ ಮೂಲಕ ಕನ್ನಡ ಜನಪದ ಸಾಹಿತ್ಯದ ಉಳಿವು ಮತ್ತು ಬೆಳವಣಿಗೆಗೆ ಪೂರಕವಾದವು.
ಸ್ವಾತಂತ್ರ್ಯ ನಂತರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಎಲ್ ಗುಂಡಪ್ಪನವರ ನಾಡಪದಗಳು, ಸಾವಿರದ ಒಂಬೈನೂರ ಐವತ್ತೆರಡರಿಂದ ಅರವತ್ತರ ನಡುವೆ ಬಿ ಎಸ್ ಗದ್ದಿಗಿಮಠರ ನಾಲ್ಕು ಪದಗಳು, ಕಂಬಿಯ ಹಾಡುಗಳು, ಜನತಾಗೀತೆಗಳು, ಕುಮಾರರಾಮನ ದುಂದುಮೆ, ಮಲ್ಲಮಲ್ಲಣಿ, ಲೋಕಗೀತೆಗಳು ಎಂಬ ಆರು ಕೃತಿಗಳು ಕನ್ನಡ ಜಾನಪದ ಸಂಸ್ಕೃತಿಯ ನಾನಾ ಮುಖಗಳನ್ನು ಪರಿಚಯಿಸಿವೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಬಿ ಎಸ್ ಗದ್ದಗಿಮಠರು ಕನ್ನಡ ಜಾನಪದದಲ್ಲಿ ಮೊದಲಿಗೆ ಪಿಎಚ್ ಡಿ ಪಡೆದ ಕೀರ್ತಿಗೆ ಭಾಜನರಾದರು. ಈಗ ಕನ್ನಡ ಜಾನಪದದ ಎಂಟು ಮಹಾಕಾವ್ಯಗಳು ಪ್ರಕಟವಾಗಿವೆ. ಮುಂದೆ ದೇಜಗೌ, ಹಾಮಾನ, ಜೀಶಂಪ, ಕರಾಕ್ರು, ಎಚ್ ಎಲ್ ನಾಗೇಗೌಡರು, Amrutha Someshwara, Kushi Haridasa Bhatta, R C Hiremath, M S Sunkapura, B B Hendi, Mudenur Sanganna, M M Kalaburgi, M S Latte, Devendra Kumar Hakari, H J Lakkappagowda, Hishi Ramachandregowda, Raghav, B A Viveka Rai, P K Rajashekhara, Chinnappagowda, Hambalike Hiriyanna, Kyathanahalli Ramanna ಮುಂತಾದವರು ತಮ್ಮ ಕೆಲಸಗಳ ಮೂಲಕ ಜಾನಪದದ ಬಗ್ಗೆ ಹೊಸ ಬೆಳಕನ್ನು ಚೆಲ್ಲಿದರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯ, ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯಗಳು ಎಂಎ ತರಗತಿಗೆ ಜನಪದ ಸಾಹಿತ್ಯದ ಒಂದು ಪತ್ರಿಕೆಯನ್ನು ಆರಂಭಿಸಿದವು. ಸಾವಿರದ ಒಂಬೈನೂರ ಅರವತ್ತೇಳರ ಡಿಸೆಂಬರ್ ಆರು ಮತ್ತು ಏಳರಂದು ತರೀಕೆರೆಯಲ್ಲಿ ಮೊದಲಿಗೆ ಅಖಿಲ ಕರ್ನಾಟಕ ಜನಪದ ಸಾಹಿತ್ಯ ಸಮ್ಮೇಳನ ನಡೆದು ಐತಿಹಾಸಿಕ ದಾಖಲೆ ಮಾಡಿತು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಮೈಸೂರು ವಿಶ್ವವಿದ್ಯಾಲಯ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಜಾನಪದ ಎಂಎ ತರಗತಿಗಳನ್ನು ಆರಂಭಿಸಿದವು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪಿಸಿದ ಜಾನಪದ ವಸ್ತು ಸಂಗ್ರಹಾಲಯ ವಿಶಿಷ್ಟವಾಗಿದ್ದು ಏಷ್ಯಾ ಖಂಡದಲ್ಲಿಯೇ ಪ್ರಮುಖವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕರ್ನಾಟಕ ಜಾನಪದ ಪರಿಷತ್ತು, ಕರ್ನಾಟಕ ಜನಪದ ಟ್ರಸ್ಟ್ ಆರಂಭವಾದವು. ಈಗ ಕರ್ನಾಟಕ ಜಾನಪದ ಪರಿಷತ್ತು ಯುನೆಸ್ಕೋ ಮಾನ್ಯತೆ ಪಡೆದುಕೊಂಡಿದೆ. ಇದು ಕನ್ನಡ ಜಾನಪದಕ್ಕೆ ಚಿನ್ನದ ಕಿರೀಟ ತೊಡಿಸಿದಂತಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜಾನಪದ ಲೋಕ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಉಡುಪಿಯಲ್ಲಿ ಪ್ರಾದೇಶಿಕ ಜಾನಪದ ರಂಗಕಲೆಗಳ ಅಧ್ಯಯನ ಕೇಂದ್ರ, ಧರ್ಮಸ್ಥಳದಲ್ಲಿ ಮಂಜೂಷ ವಸ್ತು ಸಂಗ್ರಹಾಲಯ, ಇತ್ತೀಚೆಗೆ ಕರ್ನಾಟಕ ಯಕ್ಷಗಾನ ಅಕಾಡೆಮಿ, ಕರ್ನಾಟಕ ಬಯಲಾಟ ಅಕಾಡೆಮಿಗಳು ಆರಂಭವಾಗಿ ಜಾನಪದ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಕರ್ನಾಟಕದ ಜಾನಪದದ ಒಲವು ನಿಲುವುಗಳನ್ನು ಮತ್ತು ಪ್ರವೃತ್ತಿಗಳನ್ನು ಬಿಂಬಿಸುತ್ತಿವೆ. ಹಾವೇರಿ ಜಿಲ್ಲೆಯ ಗೋಟಗೋಡಿಯಲ್ಲಿ ಜಾನಪದ ವಿಶ್ವವಿದ್ಯಾನಿಲಯ ಆರಂಭವಾಗಿದ್ದು ಇದು ಭಾರತದಲ್ಲಿಯೇ ಮೊದಲನೆಯದಾಗಿದೆ. ಇವೆಲ್ಲವುಗಳಿಂದ ವೈಜ್ಞಾನಿಕ ವೈಚಾರಿಕ ಶಕೆ ಆರಂಭಗೊಂಡು ನಿರ್ಲಕ್ಷಿತವಾಗಿದ್ದ ಕರ್ನಾಟಕ ಜಾನಪದ ಹಲವು ಮುಖಗಳನ್ನು ಪರಿಭಾವಿಸುವ, ಅರ್ಥೈಸುವ ಹಾಗೂ ವಿಶ್ಲೇಷಿಸುವ ಗಂಭೀರ ಪ್ರಯತ್ನಗಳು ನಡೆದಿರುವುದು ಸ್ತುತ್ಯಾರ್ಹ ಹಾಗೂ ಹೆಮ್ಮೆಯ ಸಂಗತಿಯಾಗಿದೆ. ಜಾನಪದ ಸಾಹಿತ್ಯ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಕರ್ನಾಟಕ ಜನಪದ ಕಲೆಗಳ ತವರೂರು ಆಗಿದೆ. ಇಲ್ಲಿ ನೂರ ಅರವತ್ನಾಲ್ಕಕ್ಕಿಂತಲೂ ಹೆಚ್ಚು ಜನಪದ ಕಲೆಗಳಿದ್ದು ತಮ್ಮದೇ ಆದ ಛಾಪು ಮೂಡಿಸುವಲ್ಲಿ ಯಶಸ್ವಿಯಾಗಿವೆ.
ಕರಾವಳಿಯಲ್ಲಿರುವ ಯಕ್ಷಗಾನ, ಬಯಲುನಾಡಿನ ಮೂಡಲಪಾಯ, ಉತ್ತರ ಕರ್ನಾಟಕದಲ್ಲಿರುವ ಸಣ್ಣಾಟ, ದೊಡ್ಡಾಟಗಳು ಪ್ರಮುಖವಾದ ಕಲೆಗಳಾಗಿವೆ. ಡೊಳ್ಳು ಕುಣಿತ, ಕಂಸಾಳೆ, ಕೋಲಾಟ, ವೀರಗಾಸೆ, ಚೌಡಿಕೆ, ಕರಡಿಮಜಲು, ತೊಗಲುಗೊಂಬೆ ಮೇಳ, ಚಿಟ್ಮೇಳ, ತಂಬೂರಿ, ಹಲಗೆ ವಾದನ, ಗಾರುಡಿಗೊಂಬೆ, ಕೋಲನೃತ್ಯ, ಭೂತನೃತ್ಯ, ಕೊಡವ ನೃತ್ಯ, ಬಿಲ್ಲುಮಲ್ಲು ಕುಣಿತ, ಕರಪಾಲ, ಹರಿಗೆ ಕುಣಿತ, ಸೋಮನ ಕುಣಿತ, ಕರಗ ನೃತ್ಯ, ತಮಟೆ ವಾದನ, ಪಟಾಕುಣಿತ, ಪೂಜಾ ಕುಣಿತ ಮುಂತಾದ ಕಲೆಗಳು ಪ್ರಸಿದ್ಧಿ ಪಡೆದಿವೆ. ಡಾಕ್ಟರ್ ಶಿವರಾಮ ಕಾರಂತರು, ಕೂಶಿ ಹರಿದಾಸ ಭಟ್ಟರು, ಶೇಣಿ ಗೋಪಾಲಕೃಷ್ಣ ಭಟ್ಟರು, ಉತ್ತರ ಕನ್ನಡ ಜಿಲ್ಲೆಯ ಕೆರೆಮನೆ ಮಹಾಬಲ ಹೆಗಡೆ, ಕೆರೆಮನೆ ಶಂಭು ಹೆಗಡೆ ಇವರ ಪ್ರಯತ್ನಗಳಿಂದ ಯಕ್ಷಗಾನ ಕಲೆ ವಿದೇಶಗಳಲ್ಲಿ ಪ್ರದರ್ಶನ ಕಂಡಿದೆ. ಸಾಗರದ ಟಾಕಪ್ಪನವರ ಮೂಲಕ ಡೊಳ್ಳು ಕಲೆ, ಹಾಸನದ ಗುಂಡೂರಾಜರ ಮೂಲಕ ತೊಗಲುಗೊಂಬೆ ಮೇಳ, ಕೋಲಾರದ ಮುನಿವೆಂಕಟಪ್ಪನವರ ಮೂಲಕ ತಮಟೆ ಕಲೆ, ಮಂಡ್ಯದ ಸಬಿತಾ ಚೀರಕುನ್ನಯ್ಯನವರ ಮೂಲಕ ಪೂಜಾ ಕುಣಿತ, ಮೈಸೂರಿನ ಮಂಜು ಮೂಲಕ ನಗಾರಿ ಕಲೆ, ಅರಸೀಕೆರೆಯ ಕುಮಾರಯ್ಯನ ಮೂಲಕ ಚಿಟ್ಮೇಳ ಮುಂತಾದ ಕರ್ನಾಟಕದ ಜನಪದ ಕಲೆಗಳು ಹಲವಾರು ವಿದೇಶಗಳಲ್ಲಿ ಪ್ರದರ್ಶನಗೊಂಡು ಕರ್ನಾಟಕದ ಜನಪದ ಸಂಸ್ಕೃತಿಯನ್ನು ವಿಶ್ವದೆಲ್ಲೆಡೆ ಪಸರಿಸುವಂತೆ ಮಾಡಿವೆ. ಅಪ್ಪಗೆರೆ ತಿಮ್ಮರಾಜ್, ಬಾನಂದೂರು ಕೆಂಪಯ್ಯ, ಪಿಚ್ಚಳ್ಳಿ ಶ್ರೀನಿವಾಸ್, ಚಾಮರಾಜನಗರದ ನರಸಿಂಹಮೂರ್ತಿ, ಜೋಗಿಲ ಸಿದ್ದರಾಜು ಮುಂತಾದವರ ಮೂಲಕ ಕನ್ನಡದ ಜನಪದ ಗೀತೆಗಳು ವಿದೇಶಿ ನೆಲೆಗಳಲ್ಲಿ ವಿಜೃಂಭಿಸಿವೆ. ಹೀಗೆ ಕನ್ನಡ ಸಂಸ್ಕೃತಿ ವಿಶ್ವ ಸಂಸ್ಕೃತಿಯೊಂದಿಗೆ ಜೋಡಣೆಯಾಗುವ ಮೂಲಕ ಕರ್ನಾಟಕ ಕನ್ನಡ ಜಾನಪದ ತನ್ನ ಹಿರಿಮೆಯನ್ನು ಮೂಡಿಸಿಕೊಂಡಿದೆ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕನ್ನಡದ ಜಾನಪದ ಹಿರಿಮೆ ಕುರಿತು ಮಾತನಾಡಿದವರು ಡಾಕ್ಟರ್ ಹಂಪನಹಳ್ಳಿ ತಿಮ್ಮೇಗೌಡ ಅವರು.